ಅನ್ನದಾತ ಅಂತ ತಗೊಂಬಂದು ಬೀದಿಗೆ ನಿಲ್ಸ್ಬಿಟ್ರಲ್ಲ ಸರ್. ಇನ್ನೇನು ಸರ್, ನಾಲ್ಕು ಜನ ಊಟ ಇಟ್ಟಿದ್ದ ತಪ್ಪಿಗೆ ಅನ್ನದಾತ ಬೀದಿಗೆ ಬರ್ಬೇಕಾ ಸರ್? ಬೀದಿಗೆ ಬರ್ಬೇಕಾ ಸರ್? ಇಂಥ ನಿರ್ದೇಶಕರು ಬೇಕಾ ಸರ್ ಕನ್ನಡ ಇಂಡಸ್ಟ್ರಿ? ಕನ್ನಡ ಇಂಡಸ್ಟ್ರಿ ಏನಕ್ಕೆ ಸರ್ ಹಿಂದುಳಿದಿದೆ? ಇದೊಂದೇ ಕಾರಣಕ್ಕೆ ಸರ್, ಇದೊಂದೇ ಕಾರಣಕ್ಕೆ ಸರ್. ಬೇರೆ ಇಂಡಸ್ಟ್ರಿಗಳಲ್ಲಿ ಏನಕ್ಕೆ ಸರ್ ಈ ತರ ಆಗಲ್ಲ ಸರ್? ತೆಲುಗು ಇಂಡಸ್ಟ್ರಿಯಲ್ಲಿ ನನ್ನ ಗೋಗರಿದ್ರು ಸರ್, ಬನ್ನಿ ಸಿನಿಮಾ ಮಾಡಿ, ನೀವು ಹಾಕ್ತಾ ಇರೋ ಬಜೆಟ್ಗೆ ನಾವು ಮಾಡ್ಕೊಡ್ತೀವಿ ಅಂತ. ನಾನು ಒಪ್ಲಿಲ್ಲ ಸರ್, ಕನ್ನಡದಲ್ಲೇ ನಾನು ಸಿನಿಮಾ ಮಾಡ್ಬೇಕು ಅಂತ. ನನ್ನ ಸ್ನೇಹಿತ ಸಾಕ್ಷಿ ಸರ್ ಅದಕ್ಕೆ, ನನ್ನ ಸ್ನೇಹಿತನ ಸಾಕ್ಷಿ. ಅವನು ಹೇಳ್ದ, ಬೇಡ ಪ್ರದೀಪ್, ನಾವು ಆರಾಮಾಗಿರೋಣ, ಸುಮ್ಮನೆ ಇದ್ಬಿಡೋಣ, ಬೇರೆ ಯಾವ್ದಾದ್ರು ಮಾಡ್ಕೊಳೋಣ, ಬೇರೆ ಇಂಡಸ್ಟ್ರಿಗೆ ಹೋಗೋಣ, ಬಟ್ ಕನ್ನಡದಲ್ಲಿ ಸಿನಿಮಾ ಮಾಡ್ಬೇಕು ಅಂತ ಅವನು ಸಪೋರ್ಟ್ ಮಾಡ್ದ. ಹೌದು, ನಾವು ಕನ್ನಡಿಗರಾಗಿ ನಾವು ಫಸ್ಟ್ ಒಂದು ಕನ್ನಡ ಮಾಡೋಣ. ಬಟ್ ನಮ್ಮನ್ನ ಸರ್ ಇನ್ನ ಕೆಲಸ ನಡೀತಿದೆ ಸರ್, ಕೆಲಸ ಕಂಪ್ಲೀಟ್ ಮಾಡಿಲ್ಲ ಸರ್. ಮೂರನೇ ತಾರೀಕು ರಿಲೀಸಿಗೆ ಬರ್ತಾ ಇದೀವಿ ನಾವು, ಒಂದು ಧೈರ್ಯದಿಂದ ರಿಲೀಸಿಗೆ ಬರ್ತಾ ಇದ್ದೀನಿ. ನಮ್ಮ ಅಸಿಸ್ಟೆಂಟ್ ಡೈರೆಕ್ಟರ್ ಕಿರಣ್ ಕೂತ್ಕೊಂಡು ಕೆಲಸ ಮಾಡ್ತಾ ಇದ್ದಾರೆ ಸರ್, ಅವ್ರು ಕೂತ್ಕೊಂಡು ಕೆಲಸ ಮಾಡ್ತಾ ಇದ್ದಾರೆ. ಮತ್ತೆ ಅದಕ್ಕೆ ಲಕ್ಷಾಂತರ ರೂಪಾಯಿ ದುಡ್ಡು ತಗೊಂಬಂದು ಹಾಕ್ತೀವಿ ಸರ್. ಮತ್ತೆ ಸಾಲ ಸೋಲ ಮಾಡಿ ಗಾಡಿಗಳ ಮೇಲೆ ಲೋನ್ ಹಾಕಿ ಸರ್, ಒಂದು ಲೋನ್ ಕಟ್ಟೋದಕ್ಕೆ ಆಗ್ತಾ ಇಲ್ಲ ಸರ್. ಒಂದು ರೂಪಾಯಿ ಲೋನ್ ಇರಲಿಲ್ಲ, ಮುಂದೆ ಒಂದು ಲೋನ್ ಕಟ್ಟೋದಕ್ಕೆ ಆಗ್ತಾ ಇರಲಿಲ್ಲ ಸರ್.
ನಿರ್ಮಾಪಕರ ಈಗೇನು ಫೈನಲ್ ಈಗ ಏನು ಓಕೆ ಸಿನಿಮಾ
ಸರ್ ಸಿನಿಮಾ ರಿಲೀಸ್ ಮಾಡ್ತಾ ಇದೀವಿ ಸರ್, ಸಿನಿಮಾ ರಿಲೀಸ್ sir. ನಾನು ಸಿನಿಮಾನ ಜನನ ಜನರ ಮಡಿಲಲ್ಲಿ ಇಡ್ತಾ ಇದ್ದೀನಿ. ಜನ ಏನ್ ತೀರ್ಪು ಕೊಡ್ತಾರೆ ಕೊಡ್ಲಿ, ನಾನು ನಂಬಿರೋ ತಾಯಿ ಆ ಕಬಳಮ್ಮ ನನ್ನ ಕೈ ಬಿಡಲ್ಲ ಅನ್ನೋ ಅಪಾರವಾದ ನಂಬಿಕೆ ನನಗಿದೆ, ಅಪಾರವಾದ ನಂಬಿಕೆ ಇದೆ.
ಅದು ಮುಂದುವರಿಸ್ತೀರಿ, ಅದು ಇದೇನು
ಅದೇ ಸಿನಿಮಾ ರಿಲೀಸ್ ಮಾಡ್ತೀವಿ ಸರ್. ಸಿನಿಮಾ ಮೂರನೇ ತಾರೀಕು ಸಿನಿಮಾ ತುಂಬಾ ಚೆನ್ನಾಗಿ ಬಂದಿದೆ ಸರ್.
ಈಗ ಯಾವ ಸ್ಟೇಜಲ್ಲಿ ಇದೆ?
ಸರ್ ಸಿನಿಮಾ ಕಂಪ್ಲೀಟ್ ಆಗಿದೆ, ಕಾಪಿ ರೆಡಿ ಆಗ್ತಿದೆ, ಡಿ ಪಿ ಎಕ್ಸ್ಗೆ ಹೋಗಿದೆ. ಇವಾಗ ಡಿ ಪಿ ಎಕ್ಸ್ಗೆ ಹೋಗಿದೆ, ಸೆನ್ಸರ್ ಆಗಿದೆ ಸರ್, ಸೆನ್ಸರ್ ಆಯಿತು, ಡಿ ಪಿ ಎಕ್ಸ್ಗೆ ಹೋಗಿದೆ.
ಎಲ್ಲಿವರೆಗೂ ಇದೆ ಅಂತ?
ಒಂದಷ್ಟು ಮ್ಯೂಸಿಕಲ್ ಚೇಂಜಸ್ ಅದು
ಸಿನಿಮಾ ಮ್ಯೂಸಿಕ್ ಸ್ವಲ್ಪ ಚೇಂಜಸ್ ಮಾಡಬೇಕು ಅಂತ ನಮಗೆ ಅನಿಸ್ತು, ನಾವು ಚೇಂಜಸ್ ಮಾಡಿದ್ವಿ, ಎಲ್ಲ ಆಯಿತು.
ಡಿಸ್ಟ್ರಿಬ್ಯೂಟರ್ ನೋಡಿದ್ಮೇಲೆ ಫೀಡ್ಬ್ಯಾಕ್ ಇರುತ್ತಲ್ಲ.
ಡಿಸ್ಟ್ರಿಬ್ಯೂಟ್ರು ಡಿಸ್ಟ್ರಿಬ್ಯೂಟರ್ ಫೀಡ್ಬ್ಯಾಕ್ ಕೊಟ್ಟರು ಸ್ವಲ್ಪ ಚೇಂಜಸ್ ಮಾಡಿ ಅಂತ. ಡಿಸ್ಟ್ರಿಬ್ಯೂಟರ್ಗೆ ಯಾವ ಥರ ಬೇಕು, ಜನ ಜನಕ್ಕೆ ಯಾವ ಥರ ರೀಚ್ ಆಗುತ್ತೆ ಅನ್ನೋದನ್ನು ಅವ್ರು ಹೇಳಿದ್ರು, ನಾವು ಅದನ್ನು ಮಾಡಿದ್ದೀವಿ ಆಲ್ರೆಡಿ. ಇವಾಗ ಡಿ ಪಿ ಎಕ್ಸ್ಗೆ ಹೋಗೋದಕ್ಕೆ ಕಾಪಿ ರೆಡಿ ಆಗಿದೆ. ನಾನು ಕೇಳೋದು ಇಷ್ಟೇ ಸರ್.
ಸರ್ ಈಗ
ಸರ್ ನನಗೆ ಸರ್ ನನಗೆ ಸ್ಟಾರ್ಟಿಂಗಲ್ಲಿ sudeep ಸರ್ ಒಂದು ಮಾತು ಹೇಳಿದ್ರು, ನೀನು ಒಬ್ರಿಗೆ ಒಳ್ಳೇದು ಮಾಡಿದ್ರೆ ನಿಂಗೆ ಒಳ್ಳೇದಾಗತ್ತೆ ಅಂತ. ಸ್ಟಾರ್ಟಿಂಗಲ್ಲಿ ನಮಗೆ ಮೋಷನ್ ಪೋಸ್ಟರ್ ಲಾಂಚ್ ದಿನ ನಾನು ನಿಮ್ಮ ಇದೇ ಮೀಡಿಯಾ ಮಿತ್ರರ ಮುಂದೆ ಕೇಳ್ಕೊಂಡೆ, ಸರ್ ದಯವಿಟ್ಟು ನಮ್ಮ ಸಿನಿಮಾನ ಗೆಲ್ಲಿಸಿ ಅಂತ. ಅವತ್ತು ಅವ್ರು ಒಂದೇ ಮಾತು ಹೇಳಿದ್ರು, ನೀನು ಒಬ್ರಿಗೆ ಒಳ್ಳೇದು ಮಾಡಿದ್ರೆ ನಿಂಗೆ ಖಂಡಿತ ಒಳ್ಳೇದಾಗುತ್ತೆ ಅಂತ. ಇವತ್ತು ನಾನು ಅದನ್ನೇ ಕೇಳ್ತಾ ಇದ್ದೀನಿ ಸರ್. ನಾನು ಯಾರಿಗೂ ಮೋಸ ಮಾಡಿಲ್ಲ ಸರ್, ಕಷ್ಟಪಟ್ಟು ದುಡ್ಡು ಹಾಕಿದ್ದೀನಿ ಸರ್. ದಯವಿಟ್ಟು ನನ್ನ ಸಿನಿಮಾ ಗೆಲ್ಸ್ಕೊಡಿ ಅಂತ ನಿಮ್ಮ ಕೈನ ಪ್ರೇಕ್ಷಕರಲ್ಲಿ ಕೇಳ್ತಾ ಇದ್ದೀನಿ ಸರ್. ನನಗೆ rajiv ಪರಿಚಯ ಆಗಿದ್ದೆ ಈ ನಿರ್ದೇಶಕನಿಂದ. ನನಗೆ rajiv ಯಾರು ಅಂತ ನನಗೆ ಪರ್ಸನಲ್ ಆಗಿ ಗೊತ್ತಿಲ್ಲ.
rajiv ಜೊತೆ ಹೇಗಿದ್ರು ಡೈರೆಕ್ಟ್ರು?
ಅದೇ ಸರ್ ನಾನು ಹೇಳ್ತೇನೆ
ಡೈರೆಕ್ಟರ್ ಪರಿಚಯ ಅಲ್ವಾ?
ಪರಿಚಯನಾ?
ಅವಾಗ ನಿಮ್ ಜೊತೆ ಹೇಗಿದ್ರು?
ನನ್ ನನಗೆ ನನಗೆ ತುಂಬಾ ಹತ್ರವಾಗಿರೋ ಸ್ನೇಹಿತರು ಇಲ್ಲಿದ್ದಾರೆ, ಕೆಲವು ಕೆಲವರು ಇದ್ದಾರೆ, ಗೊತ್ತಿರೋರು ಇದ್ದಾರೆ, ಎಲ್ಲರೂ ಇವಾಗಿಂದ ನೋಡ್ತಾ ಇರೋದಲ್ಲ, ತುಂಬಾ ಹಳೆ ಹಳೆ ಹಳೆಯಿಂದ ನೋಡ್ತಾ ಇರೋದು. ಆ, ಪ್ರತಿ ಒಂದು ಹಂತದಲ್ಲೂ ನಾನು ಯಾವಾಗ್ಲೂ ನನ್ನ ಕೆಲಸ ಏನ್ ಮಾಡ್ಬೇಕು ಅನ್ನೋದನ್ನ ಜಾಸ್ತಿ ಯೋಚನೆ ಮಾಡೋದು. ನನ್ಗೆ ಯಾರು ಬೆರಳು ತೋರಿಸ್ಬಾರ್ದು, ನನ್ನ ಕೆಲಸ ನೀಟಾಗಿ ಮಾಡಬೇಕು ಅಂತ. ಸರ್, ನಾನು ಡೈರೆಕ್ಟಾಗಿ ಹೇಳ್ತೀನಿ, ಆ, ಬೆಳಗ್ಗೆ ಇವತ್ತು ಬೆಳಗ್ಗೆ ಇವತ್ತು ಬೆಳಗ್ಗೆ ಕೆಲಸ ಬಂತ, ಬೆಳಗ್ಗೆ ರಿಪೋರ್ಟ್ ಆದ್ವಾ, ಸಂಜೆ ಮುಗಿತಾ ಇದೆಯಾ, ಏನಾಯ್ತು ಸರ್, ಇದು ಚೆನ್ನಾಗಾಯ್ತಾ, ಎಲ್ಲ ಆಯ್ತಾ, ಬೇರೆ ಏನಾದ್ರು ಮಾಡ್ಬೇಕಾ, ಇವತ್ತು ಸಂಜೆ ಮುಗಿಸ್ಬೇಕಾ, ಇದು ಲೋಕ ರೂಢಿ ಎಲ್ಲ ಹೇಳೋ ಹೇಳೋ ಅಂಥದ್ದೇನೆ. ಈ ತರದ್ದು ವಿಚಾರದಲ್ಲಿ ಅಕಸ್ಮಾತ್ ನನಗೆ ಹೇಳಿದ್ದೆ ಇವ್ರಿಗೂ ಹೇಳಿದ್ರೆ, ಅಥವಾ ಇವ್ರಿಗೆ ಹೇಳಿದ್ದೆ ನನಗೂ ಹೇಳಿದ್ರೆ ಈ ಸಮಸ್ಯೆ ಆಗ್ತಾ ಇರಲಿಲ್ಲ. ನೀನ್ ಕೇಳ್ದಂಗೆ ನಾನ್ ಕೇಳ್ದಾಗೆಲ್ಲ ಕರೆಕ್ಟಾಗಿ ಎಲ್ಲ ಆಯ್ತು, ಇವತ್ತದೆಲ್ಲ ಆಯ್ತು, ನಾಳೆದೆಲ್ಲ ಆಯ್ತು, ಕರೆಕ್ಟ್ ಆಗಿದೆ, ಎಲ್ಲ ಕರೆಕ್ಟ್ ಆಗಿದೆ, ನಿಂಗೆ ಅನ್ಸ್ತಾ ಇದೆಯಾ ಏನ್ ನಡೀತಾ ಇದೆ ಅಂತ. ನಾನ್ ಜಾಸ್ತಿ ಸರ್, ನಾನ್ ಇವ್ರ ಹತ್ರ ಸರ್ ತುಂಬಾ ಕಮ್ಮಿ ಮಾತಾಡಿದೀನಿ ಸರ್ ಪ್ರದೀಪ್ ಒಟ್ಟಿಗೆ.
ನಿಮ್ಮನ್ನು ಸೇರಕ್ ಬಿಡ್ತಾ ಇರ್ಲಿಲ್ಲ.
ಮಾತಾಡ್ಸಕ್ಕೆ ನನ್ ಸಿಗ್ತಾನೂ ಇಲ್ಲ, ಮಾತಾಡ್ತಾನೂ ಇಲ್ಲ, ಎಂಥದ್ದು ಇಲ್ಲ ಸರ್. ಯಾಕೆ ಅಂದ್ರೆ ಒಂದು ಒಂದ್ಸರಿಗೆ ಇವ್ರು ನನ್ನ ಪ್ರೊಡ್ಯೂಸರ್ ಅಂತ ಪ್ರ- ಪರಿಚಯ ಮಾಡಿದ್ಮೇಲೆ, ಸರ್ ನನ್ನ ಸಂಭಾವನೆ ಇದು ಸರ್, ನಾನು ನಾನು ಇಷ್ಟು ಕೆಲಸ ಮಾಡ್ತೀನಿ ಸರ್, ಅಷ್ಟಾಗಲ್ಲ ಸರ್, ನಾನು ಇಷ್ಟು ಕೊಡ್ತೀನಿ, ಸರಿ ಸರ್, ನಾನು ಸಿನಿಮಾ ಚೆನ್ನಾಗಿ ಮಾಡೋಣ ಸರ್, ಅಷ್ಟೇ ಸರ್ ಫಸ್ಟ್ ದಿನ ಮಾತಾಡಿದ್ದು. ಅದಾದ್ಮೇಲೆಲ್ಲ ಡೈರೆಕ್ಟ್ರೆ ಏನ್ ಮಾಡೋಣ, ಇದ್ ಮಾಡೋಣ, ಇದ್ ಮಾಡಿ, ಹಿಂಗ್ ಮಾಡಿ, ಹಿಂಗ್ ಮಾಡಿ, ಅದೇನ್ ಮಾಡ್ತಾರೆ ಅವ್ರು ಹೆಲ್ಪ್ ಮಾಡ್ತಾರೆ, ಸರಿ ಆಯ್ತು, ಸರಿ ನನ್ನ ಕೆಲಸ ನಾನು ಯಾವಾಗ ಬೇಕು, ನಾನು ಯಾವಾಗ ಬೇಕು, ನಾನು ಏನ್ ಮಾಡ್ಬೇಕು, ನಾನು ಅಷ್ಟು ಮಾಡಿದೀನಿ. ಇದನ್ನ ಇದನ್ನ ಗೊತ್ತೋ ಗೊತ್ತಿಲ್ದಿರೇನೋ ಪಾಪ ಇವ್ರ ಸ್ನೇಹಿತರು ಇವ್ರ ನನ್ನ ಹತ್ರ ಮಾತಾಡ್ಸ್ತಾ ಇಲ್ಲ, ನನ್ಗೇನೋ ಒಂದಷ್ಟು ವಿಷಯಗಳು ಅಸ- ಅಸಮಾಧಾನ ಇತ್ತು ಅಂತೇಳಿ ಅವ್ರ ಸ್ನೇಹಿತರು ನನ್ನ ಹತ್ರ ಬಂದು ಪರ್ಸನಲ್ ಆಗಿ ಮಾತಾಡೋರು ಯಾವಾಗ್ಲೂ. ಶ್ರೀನಿವಾಸ್ ಒಂದ್ ನಾಲ್ಕೈದು ಸರಿ ಪರ್ಸನಲ್ ಆಗಿ ಬಂದು ಮಾತಾಡಿದ್ದಾರೆ. ಅಂದ್ರೆ ಗೊತ್ತಾಗದೇ ಇರೋ ತರ ನಾನ್ ನಾನ್ ತಪ್ಪು ಮಾಡ್ತಾ ಇದೀನ, ಅಸಹಕತೆ ಕತೆ ನಾನಿದ್ದೀನ ಹಾಗೆ ಹೀಗೆ ಅಂತ ಏನು ಇಲ್ವಲ್ಲ, ಏನ್ ಅವ್ರಿಗೆ ಚೆನ್ನಾಗಿ ಕ್ಲಾರಿಟಿ ಇದೆ. ಕೇಳ್ತಾ ಇದ್ರು ಹೋಗಿ, ಇಲ್ಲ rajiv ನಿನ್ ಕೆಲಸ ಏನ್ ಮಾಡ್ಕೊಂಡು ಹೋಗ್ತಾ ಇದೀಯಾ ಅನ್ನೋದು ಒಂದು ಇದು. Sir, end of the day ನೀವು ಏನೇ ಬ್ಲೇಮ್ ಮಾಡಿ ಸರ್, ನಾನು ಹೇಳೋದು ಒಂದೇ, if you are the person who is the captain of the ship, ನೀನೆಲ್ಲ ನೋಡ್ಕೊಂಡ್ಮೇಲೆ ಕಷ್ಟನೋ ಸುಖನೋ ಕೊನೆವರೆಗೂ ನಿಂತು ಅದನ್ನ ಕಂಪ್ಲೀಟ್ ಮುಗಿಸಿ, ಸರ್ ನನ್ನ ಕೈಲಿ ಆಗಿದ್ದು ಸರ್, ನೀವು ಇಟ್ಕೊಳ್ಳಿ, ನಾನು ನಿಮ್ ಪರ ನಿಂತಿದ್ದೀನಿ, ನಾನು ನಿಮ್ ಪರ ನಿಂತಿದ್ದೀನಿ, ಈ ಕೆಲಸ ಹಿಂಗ್ ಆಗ್ಬೇಕು, ಈ ಕೆಲಸ ಹಿಂಗ್ ಆಗಿದೆ ಅಂತ. ಬಟ್ ಟಚ್ ವುಡ್ ದೇವ್ರದೊಂದು ಇದು, ಎಲ್ಲೂ ಸಿನಿಮಾ ಹಾಳಾಗಕ್ ಬಿಟ್ಟಿಲ್ಲ, ಎಲ್ಲೂ ಸಿನಿಮಾ ಇದ್ ಮಾಡಕ್ ಬಿಡ್ಲಿಲ್ಲ. ರೈಟ್ ಟೈಮಲ್ಲಿ ಎಷ್ಟೇ ಬ್ಯುಸಿ ಇದ್ರು ನಾನು ನಂದು ಕೆ ಸಿ ಸಿ ನಡೀತಾ ಇದೆ ಸರ್, ನಾ ಇಬ್ರು ಫೋನಲ್ಲಿ ನಿಂತ್ಕೊಂಡು ಸೆನ್ಸರ್ ಮಾಡ್ಸಿದೀವಿ ಸರ್ ಸಿನಿಮಾ. ಈ ಮನುಷ್ಯ ಹೋಗಿ ಸೆನ್ಸರ್ ಮಾಡಿ ಯಾರನ್ನ ಕಾಂಟ್ಯಾಕ್ಟ್ ಮಾಡ್ಬೇಕು ಅಂತ ನಾನು ಹೇಳಿ ಕಾಂಟ್ಯಾಕ್ಟ್ ಮಾಡಿ ಸೆನ್ಸರ್ ಮಾಡಿಸ್ಕೊಂಡು ಸಿನಿಮಾ ತಗೊಂಬಂದು ಸಿನಿಮಾ ಒಂದ್ಸರಿ ಚೆಕ್ ಮಾಡಿ, ಇಲ್ಲ ಇದು ಹಿಂಗ್ ವರ್ಕೌಟ್ ಆಗಲ್ಲ, ಬೇರೆ ಏನೋ ಮಾಡೋಣ ಅಂತ ಹೇಳಿ ತಿರ್ಗಾ ಇನ್ನೊಂದ್ಸರಿ ಅದ್ರ ಮೇಲೆ ರಿವರ್ಕ್ ಮಾಡಿ. ಇದು ನನ್ನ ಕೆಲಸ ಅಲ್ಲ ಸರ್, ಇದು ಸಿನಿಮಾ ನಂದೇ, ಅದು ನನ್ನ ಕೆಲಸ ಅಲ್ಲ. ನಿನ್ನ ಕೆಲಸ ನೀನ್ ಕರೆಕ್ಟಾಗಿ ಮಾಡಿದ್ರೆ ಕೆಲಸ ಆಗ್ತಾ ಇರ್ಲಿಲ್ವಾ ಸರ್? ಇದು ಆ ಮನುಷ್ಯನಿಗೆ ನೋವಿದೆ ಸರ್. ಕೆಲಸ ಆಯ್ತು, ನಾನು ದುಡ್ಡು ಹಾಕಿ ಸರಿ ಆಯ್ತು, ಕೆಲಸ ಕರೆಕ್ಟಾಗಿ ಮಾಡಿದಾಗ ತಾನೆ at least you will you'll be safe, at least fifty percent you will be back ಅನ್ನೋದನ್ನ ಅವರು ಅವ್ರು ಬಾ ಅವ್ರು ಹೆಂಗ್ ಹೇಳ್ಬೇಕು ಅನ್ನೋದು ಹೇಳ್ತಾ ಇದಾರೆ. ಬಟ್ ಅವ್ರು he's under so so much of pain that way, because end of the day ನನಗೆ ನಾನು ಏನಕ್ಕೆ ನಿಂತಿದ್ದೀನಿ ಅಂದ್ರೆ ಸರ್, ನಾನು ಏನಕ್ಕೆ ನಿಂತಿದ್ದೀನಿ ಅಂದ್ರೆ ಅಟ್ಲೀಸ್ಟ್ ಸಿನಿಮಾ ಗೆದ್ರೆ ಇವ್ರು ಇಷ್ಟಕ್ಕೂ ಉತ್ತರ ಸಿಗುತ್ತೆ, ಇವ್ರು ಗೆದ್ದಂಗೆ ಆಗುತ್ತೆ, ಬೇರೆ ಏನೂ ಆಗಲ್ಲ ಸರ್. ನನಗೂ ಸರ್ ಇವ್ರು ಹೇಳಿದ್ರು ಮೂರು ವರ್ಷ ಅಂತ ಸರ್, ನಾನು ಆರು ವರ್ಷ ಟೈಮ್ ಕೊಟ್ಟಿದ್ದೀನಿ ಸರ್ ಈ ಸಿನಿಮಾಗೆ. ನಾನು ಘಂಟಾಘೋಷವಾಗಿ ಹೇಳ್ತೀನಿ ಸರ್ ಅದನ್ನು.
ಇನ್ನೊಂದು
ಸಿಕ್ಸ್ ಇಯರ್ಸ್ ಸರ್. ನಾನು ಫಸ್ಟ್ ಪೂಜೆ ಮಾಡಿದಾಗ ಬಸವೇಶ್ವರ ನಗರ ಗಣಪತಿ ದೇವಸ್ಥಾನದಲ್ಲಿ ಫಸ್ಟ್ ಅದು.
ಅದಕ್ಕೂ ಮುಂಚೆ ನೀವು ನಮ್ಮ ಹತ್ರ ಹೇಳಿದ್ರಿ
ಹೌದು ಸರ್, ಹೌದು, ಈಗ ಎರಡು ಮೂರು ಇಂಟರ್ವ್ಯೂಸಲ್ಲಿ ಹೇಳಿದ್ದೀನಿ.
ನಾಳೆಗಳನ್ನು ಮಾಡುವವರಲ್ಲಿ ನೀವು ಈ ಸಿನಿಮಾ ಬಗ್ಗೆ ಪ್ರಸ್ತಾಪ ಮಾಡಿ.
ಹೌದು ಸರ್, ಹೌದು ಸರ್, ಅಷ್ಟು ಟೈಮ್ ಕೊಟ್ಟಿದ್ದೀನಿ ಸರ್ ನಾನು ಅದಕ್ಕೆ.
ಅದಕ್ಕೂ ಮುಂಚೆ
ಅಷ್ಟು ವರ್ಷನ್ಸ್ ಚೇಂಜ್ ಮಾಡಿ ಏನೋ ಒಂದು ಕತೆ ಮಾಡಿದ್ದೀವಿ ಸರ್. ಬಟ್ ಅದೇ ಹಿಂಗೆ ಹಿಂಗೆ ಕೊನೆಗೆ ನಣ್ಣೀರ್ ನಣ್ಣೀರೆಲ್ಲ ಬಿಟ್ಟಂಗಾಗಿದೆ. ಇವಾಗ ಇವಾಗ ಯಾವ ಕಡೆಗೆ ಹೋಗಕ್ಕೂ ಗೊತ್ತಿಲ್ಲ ಸರ್, ಹೆಂಗ್ ಹೋಗ್ಬೇಕು ಹೆಂಗ್ ಮಾಡ್ಬೇಕು ಅಂತ. ಹಂಗಂತ ಎಲ್ಲರ ಹತ್ರನೂ ಹೋಗಿ ಸಹಾಯ ಕೇಳೋಕ್ಕಾಗಲ್ವಲ್ಲ
ನನ್ನ ಪಾಯಿಂಟ್ ನಿಮ್ದೇನು ತಪ್ಪಿರಲ್ಲ, ಒಪ್ಕೋತೀನಿ. ಒಬ್ಬ ಪ್ರೊಡ್ಯೂಸರು ಮೂರು ಕೋಟಿ ಆರು ಕೋಟಿ ಆಗ್ತಿದೆ, ನಿಮ್ಗೆಲ್ಲೂ ಸಸ್ಪಿಷನ್ ಬರಲಿಲ್ಲ?
ಸರ್. ನಾನು ಬ ನಾನು ನಾನು ಬರೋಷ್ಟೊಳಗಡೆ ಶೂಟಿಂಗ್ ಮುಗ್ದಿತ್ತು sir. I got it I got it ಅವಾಗ ನನ್ನ ನಾನು ಯಾ ಇವ್ರ ಇವ್ರ ಪಾರ್ಟಲ್ಲಿ ನಾನು ಇನ್ವಾಲ್ವ್ ಆಗಷ್ಟೊಳಗಡೆ it was already post production ಇತ್ತು. I mean post production ಬಗ್ಗೆ ಯೋಚನೆ ಮಾಡಿರ್ಲಿಲ್ವಲ್ಲ ಇನ್ನೂ. ನಾನು ಮುಗಿಸ್ತೀನಿ
ನಿಮ್ಮ ಥರ ಎಕ್ಸಸ್ ಶೂಟಿಂಗ್ ಅದು ಇದು ಏನು ಮಾಡಲಿಲ್ವಾ?
ಸರ್. ಎಕ್ಸೆಸ್ ಶೂಟಿಂಗ್ ಅಂತ ಮಾಡಿಲ್ಲ, we had a lot of breaks ಅಷ್ಟೇ. ಎಕ್ಸೆಸ್ ಶೂಟಿಂಗ್ ಅಂತ ಏನು ನಾವು ಮಾಡಲಿಲ್ಲ. ಎಕ್ಸೆಸ್ ಶೂಟಿಂಗ್ ಅಂದ್ರೆ ಒಂದು ನಿಮಿಷ, ನಾನು ಹೆಂಗೆ ಹೇಳ್ತೀನಿ. ಎಕ್ಸೆಸ್ ಶೂಟಿಂಗ್ ಅಂದ್ರೆ instead of doing that shooting we could have finished it early if you had planned it. ನಾನು ಲೋಕ ಆರಾಮಾಗಿ ಕಾಲ್ ಮೇಲೆ ಕಾಲ್ ಹಾಕೊಂಡು ಇವತ್ತು ಇಷ್ಟೇ ಮಾಡೋದು, ನನ್ನ ಪ್ಲಾನಿಂಗ್ ಇದು ಹಂಗಾಗಲ್ಲ ಸರ್. ಪಟ ಪಟ ಮುಗಿಸ್ಬೋದಲ್ಲ.